ಮಂಜಣ್ಣ ಸೇವಾ ಬ್ರಿಗೇಡ್ ಟ್ರಸ್ಟ್ ರಿಜಿಸ್ಟರ್ಡ್ ಮಂಗಳೂರು ಹಾಗೂ ಗೆಳೆಯರ ಬಳಗ ಸುರತ್ಕಲ್ ಇದರ ಆಶ್ರಯದಲ್ಲಿ ದಿವಂಗತ ಶರಣ್ ಶೆಟ್ಟಿ ಹಾಗೂ ದಿವಂಗತ ಶಿವರಾಜ್ ಕೋಡಿಕೆರೆ ಇವರ ಸ್ಮರಣಾರ್ಥ ಸಮಸ್ತ ಸ್ನೇಹಿತರ ಹಾಗೂ ಎಜೆ ಬ್ಲಡ್ ಬ್ಯಾಂಕ್ ಸಹಯೋಗದೊಂದಿಗೆ ಮೂರನೇ ವರ್ಷದ ಬೃಹತ್ ರಕ್ತದಾನ ಶಿಬಿರವು ಭಾನುವಾರ ಹಿಂದೂ ಅನುದಾನಿತ ಪ್ರಾಥಮಿಕ ಶಾಲೆ ಪೆರ್ಮುದೆ ಕೋಡಿಕೆರೆಯಲ್ಲಿ ನೆರವೇರಿತು. ರಕ್ತದಾನ ಶಿಬಿರದಲ್ಲಿ 150ಕ್ಕೂ ಅಧಿಕ ದಾನಿಗಳು ರಕ್ತದಾನ ಮಾಡಿ ಅಗಲಿದ ದಿವ್ಯ ಚೇತನಗಳಿಗೆ ಭಾವಪೂರ್ಣ ಶ್ರದ್ಧಾಂಜಲಿ ಸಮರ್ಪಿಸಿದರು. ಕಾರ್ಯಕ್ರಮದಲ್ಲಿ ಪೆರ್ಮುದೆ ಹಿಂದೂ ಅನುದಾನಿತ ಶಾಲೆಯ ಸಂಚಾಲಕರಾದ ರಮೇಶ್ ರಾವ್, ಮಾಧವ ಸುವರ್ಣ, ಧರ್ಮದರ್ಶಿಗಳು ಕೊರಗಜ್ಜ ಸನ್ನಿಧಿ ತೋಕೂರು, ಕೋಡಿಕೆರೆ ನಾಗರಿಕ ಹಿತರಕ್ಷಣಾ ವೇದಿಕೆಯ ಅಧ್ಯಕ್ಷರಾದ ಭಾಗ್ಯಚಂದ್ರ ರಾವ್, ಎಜೆ ಬ್ಲಡ್ ಬ್ಯಾಂಕ್ ಸಂಸ್ಥೆಯ ನಿರ್ವಾಹಕರಾದ ಗೋಪಾಲಕೃಷ್ಣ, ದಿವಂಗತ ಶರಣ್ ಶೆಟ್ಟಿ ಅವರ ಮಾತೃಶ್ರೀ ಪ್ರೇಮಾ ಶೆಟ್ಟಿ, ದಿವಂಗತ ಶಿವರಾಜ್ ಕೋಡಿಕೆರೆ ಇವರ ಪೋಷಕರಾದ ರಾಜು ಕುಲಾಲ್ ಮತ್ತು ಮಾತೃಶ್ರೀ ವಾರಿಜಾ, ಗೆಳೆಯರ ಬಳಗ ಸುರತ್ಕಲ್ ಇದರ ಅಧ್ಯಕ್ಷರಾದ ನಾಗೇಶ್ ಪೂಜಾರಿ, ಶನೀಶ್ವರ ಸೇವಾ ಸಮಿತಿಯ ಅಧ್ಯಕ್ಷರಾದ ಜಯರಾಮ್ ಶೆಟ್ಟಿ, ಜೋಕಟ್ಟೆ ಪಂಚಾಯತ್ ಸದಸ್ಯರಾದ ರವೀಂದ್ರ ತೋಕೂರು ಹಾಗೂ ಪ್ರಮುಖರಾದ ಶ್ರೀಧರ್ ತೋಕೂರು, ಮನೀಶ್ ಕೋಡಿಕೆರೆ ಉಪಸ್ಥಿತರಿದ್ದರು. ಮೊದಲಿಗೆ ದೀಪ ಬೆಳಗಿಸಿ ಬಲಿದಾನಿಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ರಕ್ತದಾನ ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ಹಿಂದುತ್ವಕ್ಕಾಗಿ ಉಸಿರು ಇರುವವರೆಗೂ ಶ್ರಮಿಸಿ ಎಲ್ಲರೊಂದಿಗೂ ಸ್ನೇಹಜೀವಿಗಳಾಗಿ ಬದುಕಿ ಭವಿಷ್ಯದಲ್ಲಿ ಉಜ್ವಲಿಸಬೇಕಾದ ಮಹಾನ್ ಹಿಂದೂ ಚೇತನ ಜಿಹಾದಿ ದುಷ್ಕರ್ಮಿಗಳ ಷಡ್ಯಂತ್ರಕ್ಕೆ ಬಲಿಯಾದ ಶಿವರಾಜ್ ಕೋಡಿಕೆರೆ ಮತ್ತು ತನ್ನ ಗೆಳೆಯನ ಬಲಿದಾನಕ್ಕೆ ಪ್ರತೀಕಾರದ ಸದ್ಗತಿಯನ್ನು ಸಮರ್ಪಿಸಿದ ಹಿಂದೂ ಕಣ್ಮಣಿ ಶರಣ್ ಶೆಟ್ಟಿ ತೋಕೂರು ಎರಡು ಅಮೂಲ್ಯ ರತ್ನಗಳು ಹರೆಯದ ಪ್ರಾಯದಲ್ಲಿಯೇ ವಿಧಿಯ ಕ್ರೂರ ಲೀಲೆಗೆ ಬಲಿಯಾಗಿ ವರ್ಷಗಳೇ ಸಂದರೂ ನೀವುಗಳು ಬದುಕಿದಷ್ಟು ದಿನ ಹಿಂದೂ ಸಮಾಜಕ್ಕೆ ಸಮರ್ಪಿಸಿದ ಸಮರ್ಪಣೆ ಚಿರಕಾಲ ಚಿರಾಯುವಾಗಿ ಉಳಿಸಲು ಪ್ರತಿ ವರ್ಷ ರಕ್ತದಾನ ಮಾಡಲಾಗುತ್ತದೆ ಎಂದು ಶರಣ್ನ ಆತ್ಮೀಯ ಗೆಳೆಯ ದೀಕ್ಷಿತ್ ಶೆಟ್ಟಿ ತೋಕೂರು ಅವರು ಬೆಳೆದು ಬಂದ ದಾರಿಯನ್ನ ನೆನಪಿಸಿಕೊಂಡರು.
ಹಿಂದೂ ಸಂಘಟನೆ ಸಕ್ರಿಯವಾಗಿತ್ತೊಂದು ನಮಕ್ ನಮ್ಮ ಜೊತೆ ಒರಿ ಮೋಕೆದ ಗೆಳೆಯೆ ಅಂಚನೆ ಆಯನ ಬಲಿದಾನ ವ್ಯರ್ಥ ಅವರೆ ಬಲ್ಲಿ ಬಂದು ಆ ಜಿಹಾದಿ ಮನಸ್ಥಿತಿ ದಕುಲು ಆಯನ ಈ ಲೋಕ ಬುಡ್ದು ಪೋಪಿಲಕ ಮಲ್ತೇರು. ಅಂಚಾದ ಆಯನ ಬಲಿದಾನ ವ್ಯರ್ಥ ಅವರೆ ಬಲ್ಲಿ ಬಂದು ಶರಣ್ ತೋಕೂರು ಆ ಜಿಹಾದಿಲೆಗ್ ಪ್ರತ್ಯುತ್ತರ ಕೊರ್ದು ಐಕ್ ಶಿವರಾಜಿಗ್ ಒಂಜಿ ನ್ಯಾಯ ಕೊರ್ಪಿನಲ್ಪ, ಆಯನ ಆತ್ಮకు ಶಾಂತಿ ಕೊರ್ಪಿನಲ್ಪ ಒಂಜಿ ಎಡ್ಡೆ ಕಾರ್ಯ ಮಲ್ದಿನಂಚಿನ ವ್ಯಕ್ತಿ ಶರಣ್ ತೋಕೂರು. ಶರಣ್ ತೋಕೂರುಲ ಅಂಚೆನೆ ನಮ್ಮೊಟ್ಟು ಮಾತೆರ್ನೊಟ್ಲ ಒಂಜಿ ಖುಷಿ ಖುಷಿಟ್ಟು ಬಾರಿ ಗೆಳೆತನಗೊಂಜಿ ವ್ಯಾಲ್ಯೂ ಕೊರ್ಪಿನ ವ್ಯಕ್ತಿ ಆದ್ ನಮ್ಮ ಜೊತೆ ಇತ್ತಿನಕುಲು.
ದಾನಗಳಲ್ಲಿ ಸಾಕಷ್ಟು ದಾನಗಳಿದೆ. ಕೆಲವೊಂದು ಸಂದರ್ಭಗಳಲ್ಲಿ ಅನ್ನದಾನ ಹೇಳ್ತೇವೆ, ವಿದ್ಯಾದಾನ ಅಂತ ಹೇಳ್ತೇವೆ. ಸ್ನೇಹಿತರನ್ನ, ಅಗಲಿರುವ ಸ್ನೇಹಿತರನ್ನ ನೆನೆಸುತ್ತಾ ಇಂಥ ಒಂದು ರಕ್ತದಾನ ಶಿಬಿರ ಒಂದ್ಸಲ ಮಾಡೋದೇ ತುಂಬಾ ಕಷ್ಟ. ಸತತ ಈಗ 3ರಿಂದ 4ನೇ ವರ್ಷ ತನಕ ನೀವೀಗ ಮಾಡ್ತಾ ಇದ್ದೀರಾ. ಯಾಕಂದ್ರೆ ಟೆಕ್ನಾಲಜಿ ಎಷ್ಟೇ ಜಾಸ್ತಿ ಆದ್ರೂ, ಎಷ್ಟೇ ತುಂಬಾ ಮುಂದುವರೆದ್ರು, ಈ ರಕ್ತಕ್ಕೆ ಒಂದು ಪರ್ಯಾಯವಾದದ್ದು ವಸ್ತು ಇಲ್ಲ ಅಥವಾ ಮೆಡಿಸಿನ್ ಇಲ್ಲ ಅಂತ ಹೇಳಿ.
ಕಾರ್ಯಕ್ರಮದಲ್ಲಿ ಹಲವು ಸಂಘ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಸಂಸ್ಥೆಯ ಸರ್ವ ಸದಸ್ಯರು ಉಪಸ್ಥಿತರಿದ್ದರು. ಕಾರ್ಯಕ್ರಮದಲ್ಲಿ ಎಜೆ ಬ್ಲಡ್ ಬ್ಯಾಂಕ್ನ ಸಿಬ್ಬಂದಿಗಳನ್ನು ಸನ್ಮಾನಿಸಲಾಯಿತು.